ಇವತ್ತು ತರ್ಟಿ ಫಸ್ಟ್ ಸೆವೆಂತ್ ಟು ತೌಸಂಡ್ ಕರ್ನಾಟಕ ಸರ್ಕಾರದ ಆದೇಶದ ಮೇರೆಗೆ ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಮೈಸೂರಿಂದ ವೈದ್ಯರ ತಂಡವನ್ನು ಇವತ್ತು ವಯನಾಡು ಕೇರಳಕ್ಕೆ ಬಳಸ್ಕೊಡ್ತಾ ಇದ್ದೀವಿ ಜೊತೆಗೆ ಆ ವಯನಾಡಲ್ಲಿ ಬಳಸಬೇಕಾದಂಥ ಎಲ್ಲ ಸರ್ಕಾರಗಳ ಜೊತೆಲಿ ನಮ್ಮ ಡಾಕ್ಟರ್ ಎಷ್ಟು ಭಾರತೀಯ ಆರ್ಮಕರು ಎಲ್ಲರೂ ಕೂಡ ತಂಡ ವೈರಾಡ್ ಹೋಗ್ತಾ ಇದ್ದೇವೆ ಸರ್ಕಾರ ಏನು ನಿರೀಕ್ಷೆ ಮಾಡಿದೋ ಆ ಪ್ರಕಾರವಾಗಿ ಎಲ್ಲ ಸಲಕರಣೆಗಳಿಗೆ ಹೋಗಿ ತುಂಬ ಚೆನ್ನಾಗಿ ಯಾವುದೇ ಜನಕರಿಗೆ ತೊಂದರೆ ಅಂದಂಗೆ ನಮ್ಮ ಕರ್ನಾಟಕದ ಏನೇನು ಮಾಡಬಹುದು ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ಇವತ್ತು ಮೈಸೂರು ಜಿಲ್ಲಾಡಳಿತ ವತಿಯಿಂದ ಈ ಒಂದು ತಂಡವನ್ನು ಇವತ್ತು ಕಳಿಸ್ಕೊಡ್ತಾ ಇದ್ದೀನಿ ಧನ್ಯವಾದಗಳು ನಮಸ್ಕಾರ ನಾನು ಡಾಕ್ಟರ್ ರವಿಕುಮಾರ್ ತಾಲೂಕು ಆರೋಗ್ಯ ಅಧಿಕಾರಿ ಹೆಚ್ಚಿಗೆ ನಾವು ಹಾಗೆ ಮೇಪಾಡು ಮೈತ್ರಿ ತಾಲೂಕು ಕೇರಳದಲ್ಲೇ ಭೂಕುಸಿತ ಆಗಿ ಹಲವಾರು ಸಾವು ನೋವುಗಳಾಗಿದೆ ಮತ್ತು ಇನ್ನೂ ಹಲವಾರು ಜನ ಸಂತ್ರಸ್ತರಿಗೆ ಹೆಚ್ಚಿನ ಅಗತ್ಯ ಇರ್ತದೆ ಅದನ್ನು ಮನಗಂಡು ಇವತ್ತು ಬೆಂಗಳೂರು ಕಮಿಷನರೇಟು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ವತಿಯಿಂದ ಮೈಸೂರು ಜಿಲ್ಲಾಡಳಿತ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಡಿ ಜೆ ಡಿ ಮತ್ತು ಡಿ ಎಚ್ ಅವರ ಆದೇಶದ ಮೇರೆಗೆ ಇವತ್ತು ಒಂದು ನುರಿತ ವೈದ್ಯರ ತಂಡವನ್ನು ಮತ್ತು ಅಗತ್ಯ ಔಷಧಿಗಳೊಂದಿಗೆ ನಾವು ಇವತ್ತು ಕೇರಳಗೆ ಕಳಿಸ್ಕೊಡ್ತಾ ಇದ್ದೀವಿ ಸೊ ಈ ಒಂದು ಈ ಒಂದು ತಂಡದಲ್ಲಿ ಡಾಕ್ಟರ್ ಶ್ರೀನಿವಾಸ್ ಸರ್ಜನ್ ಇದ್ದಾರೆ ಡಾಕ್ಟರ್ ನಾಗೇಶ್ವರ ರಾವ್ ಫಿಜಿಷಿಯನ್ ಇದ್ದಾರೆ ಮತ್ತು ಶೇಷಾದ್ರಿ ಅವರು ಆರ್ಮಿಲಿದ್ದಂಥ ವೈದ್ಯರು ಮೆಡಿಕಲ್ ಆಫೀಸರು ಮತ್ತು ಉಮೇಶ್ ಫಾರ್ಮಸಿ ಆಫೀಸರು ಹೀಗೆ ಮತ್ತು ಔಷಧ ಅಗತ್ಯ ಔಷಧಿಗಳೊಂದಿಗೆ ಇವತ್ತು ತೆರಳುತ್ತಾ ಇದ್ದಾರೆ ನಾವಿವತ್ತು ಕೇರಳದ ಗಡಿ ಭಾಗವಾದ ಪಾವಲಿ ಚೆಕ್ ಪೋಸ್ಟ್ನಲ್ಲಿ ಮಾನ್ಯ ಸಿ ಎಸ್ಸರು ಮತ್ತು ತಹಸೀಲ್ದಾರು ಮತ್ತು ಇತರ ಎಲ್ಲ ಸಮ್ಮುಖದಲ್ಲಿ ಇವರನ್ನು ನಾವು ಕೇರಳಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ ನಾವು ತಾಲೂಕು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದಿಂದ ಎಲ್ಲ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡಿದ್ದೀವಿ ಇಲ್ಲಿ ಏನು ನೆರೆ ಸಂತ್ರಸ್ತರಿಗೆ ಏನೇನು ನಾವು ಪ್ರಿ ಪ್ರಿಪ್ರೇಷನ್ ಮಾಡ್ಕೋಬೇಕು ಅದೆಲ್ಲ ಮಾಡ್ಕೊಂಡಿದ್ದೀವಿ ಅದೇ ರೀತಿ ತಾಲೂಕಿನಲ್ಲೂ ಸದಾ ಮಾನ್ಯ ಜಿಲ್ಲಾಧಿಕಾರಿ ಆದಿಸಿದಂತೆ ಇಲ್ಲಿ ಹೊಂದಿಕೊಂಡಿರುವಂಥ ದೊಡ್ಡಬೈನಕುಪ್ಪ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ಮತ್ತು ಆಂಬುಲೆನ್ಸನ್ನು ನಿಯೋಜನೆ ಮಾಡಿದ್ದೀವಿ ಜೊತೆಗೆ ಸಾರ್ವಜನಿಕ ಆಸ್ಪತ್ರೆ ಎಚ್ ಡಿ ಕೋಟೆನಲ್ಲಿ ಐದು ಆಂಬುಲೆನ್ಸು ಮತ್ತು ಹತ್ತು ಬೆಡ್ಡನ್ನು ರಿಸರ್ವ್ ಮಾಡಿದ್ದೀವಿ ಸೊ ಈಗ ಜಿಲ್ಲಾಡಳಿತ ಏನು ಮಾರ್ಗದರ್ಶನ ಅದರ ಎಲ್ಲ ಪ್ರಕಾರ ನಮಗೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಈಗ ನಾವು ತಗೊಂಡಿದ್ದೀವಿ